C E T ಪರೀಕ್ಷೆಯಲ್ಲಿ ಜನಿವಾರ ಹಾಕಿದ್ದಕ್ಕೆ ನಿಷೇಧ ಹೇರಿದ್ದು, ಅದು ಪರೀಕ್ಷೆ ಬರಲಿಕ್ಕೆ ಅವಕಾಶ ಮಾಡಿಕೊಡೋದ್ರ ಬಗ್ಗೆ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಎರಡು ಜಿಲ್ಲೆ ಬಹಳ ಪ್ರಮುಖವಾಗಿ ಶಿವಮೊಗ್ಗ ಮತ್ತು ಬೀದರ್ ಜಿಲ್ಲೆ. ಸೊ ಈ ಹಿನ್ನೆಲೆಯಲ್ಲಿ ಬ್ರಾಹ್ಮಣ ಸಮುದಾಯ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಸರ್ಕಾರನೂ ಕೂಡ ಈಗ ಕೂಡಲೇ ಸ್ಪಂದಿಸಿ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಯಮ ಏನಿದೆ ಮತ್ತು ಏನ್ ಕ್ರಮ ಕೈಗೊಳ್ತಾ ಇದ್ದಾರೆ? ಬನ್ನಿ ಈ ಬಗ್ಗೆ ಮಾತಾಡ್ಲಿಕ್ಕೆ ಕೆಇಎ ಕಾರ್ಯನಿರ್ವಾಹಕ ನಿರ್ದೇಶಕರಿದ್ದಾರೆ ಪ್ರಸನ್ನ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ರೂಲ್ಸ್ ಏನ್ ಹೇಳುತ್ತೆ, ಯಾಕೆ ಸರ್ ಈ ಎಡವಟ್ಟಾಗಿರೋದು?
ಕರ್ನಾಟಕ ರಾಜ್ಯದಲ್ಲಿ ಕಳೆದ ಎರಡು ದಿವಸ ಏನು ನಮ್ಮ ಕರ್ನಾಟಕ ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೀತು. ಏಳ್ನೂರ ಎಪ್ಪತ್ತೈದು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆದಿದೆ. ಈ ಘಟನೆ ಆಗಿರುವಂಥದ್ದು ಶಿವಮೊಗ್ಗ ಮತ್ತು ಬೀದರಲ್ಲಿ. ನಿಯಮ ಏನು ಹೇಳುತ್ತೆ? ಪಾರದರ್ಶಕವಾಗಿ ಪರೀಕ್ಷೆ ನಡೆಸಲಿಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವಸ್ತ್ರ ಸಂಹಿತೆಯನ್ನು ಕೊಟ್ಟಿದ್ದೀವಿ. ನಮ್ಮ ಉದ್ದೇಶ ಏನು ಅಂತಂದ್ರೆ ಯಾವುದೇ ಮಾಲ್ ಪ್ರಾಕ್ಟೀಸ್ ಆಗಬಾರ್ದು ಪರೀಕ್ಷಾ ಕೇಂದ್ರದೊಳಗಡೆ ಅನ್ನುವಂಥದ್ದು ಅಷ್ಟೇನೆ. ಅದರಲ್ಲಿ ನಾವು ಕ್ಲಿಯರ್ ಆಗಿ ಕಿವಿ ಮತ್ತೆ ಮುಖವನ್ನು ಮುಚ್ಚದಿಲ್ದಿರುವಂಥದ್ದು ಡ್ರೆಸ್ ಇರಬೇಕು, ಯಾವುದು ಕ್ಯಾಪ್ ಹಾಕಬಾರ್ದು, ಬಟ್ಟೆ ಸುತ್ತಬಾರ್ದು, ಆಮೇಲೆ ಫುಲ್ ತೋಳು ಶರ್ಟ್ ಹಾಕಬಾರ್ದು, ಶೂ ಹಾಕಬಾರ್ದು, ಹೆಚ್ಚು ಜೋಬಿರುವಂಥ ಜೀನ್ಸ್ ಹಾಕಬೇಡಿ ಅಂತ ನಾವು ಮಾಡಿದ್ವಿ. ಜಿಲ್ಲಾ ಮಟ್ಟದಲ್ಲಿ ಪರೀಕ್ಷೆ ನಡೆಸುವಂತಹ ಸಂಪೂರ್ಣ ಜವಾಬ್ದಾರಿ ಜಿಲ್ಲಾಧಿಕಾರಿಗಳದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಜವಾಬ್ದಾರಿ ಗೌಪ್ಯತಾ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ ಪ್ರಿಂಟ್ ಮಾಡುವಂಥದ್ದು, ಅದನ್ನ ಸೇಫ್ ಆಗಿ ಅಲ್ಲಿಗೆ ಮುಟ್ಟಿಸುವಂಥದ್ದು, ಈ ಜವಾಬ್ದಾರಿ. ಜಿಲ್ಲೆಗೆ ಮುಟ್ಟಿದ ಮೇಲೆ ಅದನ್ನ ಅಪಾಯಿಂಟ್ ಮಾಡಿ ಪರೀಕ್ಷೆಗೆ ಬೇಕಾದಂಥ ಸಿಬ್ಬಂದಿನ ಅಪಾಯಿಂಟ್ ಮಾಡಿ ಪರೀಕ್ಷೆ ನಡೆಸಿ ಅದನ್ನ ಆನ್ಸರ್ ಶೀಟನ್ನು ನಮಗೆ ಕಳಿಸ್ಕೊಡುವಂಥ ಜವಾಬ್ದಾರಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆಗುತ್ತೆ.
ಮತ್ತೆ ಯಾಕೆ ಇಲ್ಲಿ ಎಡವಟ್ಟಾಯ್ತು ಸರ್?
ನಾವು ಜಿಲ್ಲಾಧಿಕಾರಿಗಳಿಗೆ ಸರಿಯಾದ ಮಾರ್ಗಸೂಚಿಯನ್ನು ಕೊಟ್ಟಿದ್ದೀವಿ. ವಸ್ತ್ರ ಸಂಹಿತೆ ಹೇಗಿರಬೇಕು, ಆಮೇಲೆ ಯಾರು ಪರಿಶೀಲನೆ ಮಾಡಬೇಕು ಪರೀಕ್ಷಾ ಕೇಂದ್ರದ ಮುಂದೆ ಬಂದಾಗ. ನಾವು ಬಹಳ ಸ್ಪಷ್ಟವಾಗಿ ಎಸ್ ಪಿ ಅವರಿಗೆ ಲಿಖಿತವಾಗಿ ಬರೆದಿದ್ದೀವಿ. ಒಂದು ಇನ್ಸ್ಪೆಕ್ಟ್ರು ಅಥವಾ ಪಿ ಎಸ್ ಐ ನೇತೃತ್ವದ ಒಂದು ಅಧಿಕಾರಿ, ಎರಡು ಜನ ಎಚ್ ಸಿ ಅಥವಾ ಪಿ ಸಿ, ನೂರು ವಿದ್ಯಾರ್ಥಿಗಳಿಗೆ ಒಬ್ಬರು ಹೋಮ್ ಗಾರ್ಡ್ಸ್. ಇವರಿಗೆ ಫ್ರಿಸ್ಕಿಂಗ್ ಮಾಡುವಂಥದ್ದಕ್ಕೆ ನಾವು ಅಪಾಯಿಂಟ್, ಅವರಿಗೆ ರೆಮ್ಯುನರೇಷನ್ ಸಹ ಕಾಲೇಜಿಗೆ ಕೊಟ್ಟಿದ್ದೀವಿ. ಈಗ ಇವರಿಗೆಲ್ಲ ತರಬೇತಿ ಕೊಡುವಂಥದ್ದು ಡಿ ಸಿ ಮತ್ತು ಎಸ್ ಪಿ ಅವರು ಅವರಿಗೆ ಬ್ರೀಫ್ ಮಾಡಬೇಕು ಏನು ನಿಯಮ ಇದೆ ಅಂತ. ಈ ಗೇಟಲ್ಲಿರುವಂತಹ ಒಬ್ಬ ಸಿಬ್ಬಂದಿ ಮಾಡಿರುವ ಎಡವಟ್ಟಿಂದ ಇವತ್ತು ರಾಜ್ಯಾದ್ಯಂತ ಈ ರೀತಿ ಒಂದು ವಿಷಯ ಆಗಿದೆ. ನಮಗೆ ಇದರಿಂದ ನೋವಾಗಿದೆ, ಅವರಿಗೆ ನೋವಾಗಿದೆ, ನಮಗೆ ಸಹ ನೋವಾಗಿದೆ. ಇದು ಖಂಡಿಸ್ತೀವಿ, ಈ ರೀತಿ ಆಗಬಾರ್ದಾಗಿತ್ತು. ಶಿವಮೊಗ್ಗದ್ದು ನಮಗೆ ಜನಿವಾರ ತೆಗೆದು ಒಳಗಡೆ ಹೋಗ್ಬೇಕು ಅಂತ ಹೇಳಿದ್ರು, ಒಬ್ಬ ವಿದ್ಯಾರ್ಥಿ ತೆಗಿಲಿಲ್ಲ. ಆಮೇಲೆ ಅವ್ರ ಮಾವನೇ ಕ್ಲಾರಿಫೈ ಮಾಡಿದ್ದಾರೆ. ಆಮೇಲೆ ಕೈಯಲ್ಲಿರೋ ಕಾಶಿದಾರ ಕಟ್ ಮಾಡಿ ಬಿಟ್ಟರು. ಆಮೇಲೆ ಹೋಗಿ ನಾನು ಪರೀಕ್ಷೆ ಬರ್ದಿದ್ದೀನಿ ಅಂತೇಳಿ ಅವ್ರು ಪರೀಕ್ಷೆ ಬರ್ದಿದ್ದಾನೆ. ಆದರೆ ಜನಿವಾರ ತೆಗಿಬೇಕು ಅಂತೇಳಿರುವಂಥದ್ದು ತಪ್ಪು. ಬೀದರಿಂದು ಪ್ರಕರಣದಲ್ಲಿ ನಿನ್ನೆ ಮೊನ್ನೆ ಎರಡು ಪತ್ರಿಕೆ ಬರೆದಿದ್ದಾನೆ. ನಿನ್ನೆ ಅವನು ಮ್ಯಾಥ್ಸ್ ಪತ್ರಿಕೆ ಬರೆಯುವಂಥ ಸಂದರ್ಭದಲ್ಲಿ ತೆಗಿಬೇಕು, ಅವನು ತೆಗಿಯಲ್ಲ. ಈ ವಾದ ವಿವಾದದಲ್ಲಿ ಅವನು ಮ್ಯಾಥ್ಸ್ ಪರೀಕ್ಷೆ ಬರೆದಿಲ್ಲ. ಮತ್ತು ಮಧ್ಯಾಹ್ನ ಬಂದು ಬಯಾಲಜಿ ಬರೆದಿದ್ದಾನೆ. ಅಲ್ಲಿ ಸಹ ಅವರು ಜನಿವಾರ ತೆಗಿಬೇಕು ಅಂತೇಳಿರುವಂಥದ್ದು ತಪ್ಪು.
ಇದನ್ನ ಎರಡೂ ಘಟನೆಗಳಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ವರದಿ ಕೊಡುವಂಥದ್ದಕ್ಕೆ ಹೇಳಿದ್ದೀವಿ. ಅವರ ಹಂತದಲ್ಲಿ ಕ್ರಮ ಸಹ ಮಾಡಬೇಕು, ಮಾಡಿ ನಮಗೆ ವರದಿ ಕೊಡಬೇಕು. ಒಂದು ವೇಳೆ ಅವರ ಹಂತ ಮೀರಿದ್ರೆ, ಈ ತಪ್ಪು ಮಾಡಿದವರು ನಮಗೆ ವರದಿ ಕೊಡಿ, ನಾವು ಸರ್ಕಾರದ ಮಟ್ಟಕ್ಕೆ ಕ್ರಮ ತಗೊಂಡು ನಮ್ಮ ಉನ್ನತ ಶಿಕ್ಷಣ ಸಚಿವರು ಸಹ ಈ ಎರಡು ವಿಚಾರದಲ್ಲಿ ಮಾಡಿದ್ದಾರೆ. ನಾನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುವಂತಹ ಪರೀಕ್ಷೆಯಲ್ಲಿ ಮೂರು ಲಕ್ಷದ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದಾರೆ. ಮೂರು ಲಕ್ಷದ ಮೂವತ್ತು ಸಾವಿರ ಅರ್ಜಿ ಹಾಕಿದ್ರು. ಎಲ್ಲ ಜಾತಿ ಎಲ್ಲ ಧರ್ಮದವರು ಪರೀಕ್ಷೆ ಬರೆದಿದ್ದಾರೆ. ನಮ್ಮ ಮಾರ್ಗಸೂಚಿ ಯಾವುದೇ ಒಂದು ಜಾತಿ ಒಂದು ಧರ್ಮಕ್ಕೆ ನೋವಾಗುವಂಥ ಯಾವುದೇ ಮಾರ್ಗಸೂಚಿ ಇಲ್ಲ. ತಾವು ನಮ್ಮ ವೆಬ್ಸೈಟ್ ನೋಡ್ಬೋದು. ನಮಗೆಲ್ಲರೂ ವಿದ್ಯಾರ್ಥಿಗಳಷ್ಟೇ, ನಮ್ಮ ವಿದ್ಯಾರ್ಥಿಗಳು ಯಾರು ಓದಿದರೆ ಅವ್ರು ಬಂದು ಪಾರದರ್ಶಕವಾಗಿ ಪರೀಕ್ಷೆ ಆಗಬೇಕು ಅನ್ನೋ ನಿಟ್ಟಲ್ಲಿ ನಾವು ಕ್ರಮ ಕೈಗೊಂಡಿದ್ದೀವಿ. ಇದು ಇದು ಏನು ಘಟನೆಯಿಂದ ಇಷ್ಟು ವ್ಯವಸ್ಥಿತವಾಗಿ ನಾವು ಸಾಕಷ್ಟು ವಿನೂತನ ಕ್ರಮ ಮಾಡಿ ಎಕ್ಸಾಮ್ ಮಾಡಿದರೆ ಸಹ ಈ ಎರಡು ಘಟನೆಯಿಂದ ನಾವು ಮಾಡಿದ್ದೆಲ್ಲ ಇದಾಗ್ಬಿಟ್ಟಿದೆ. ನಾನು ಆದರೆ ಆಸ್ ಎ ಮುಖ್ಯಸ್ಥ ಆಗಿ ಇಡೀ ವ್ಯವಸ್ಥೆ ಒಳಗಡೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ನಮ್ಮ ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ. ಇಲ್ಲಿ ತಪ್ಪು ಮಾಡಿದವರು ಇಬ್ಬರು ಮಾತ್ರ, ಬೀದರಲ್ಲಿ ಗೇಟಲ್ಲಿದ್ದವನೊಬ್ಬ, ಶಿವಮೊಗ್ಗದಲ್ಲಿ ಗೇಟಲ್ಲಿದ್ದ. ಅವರಿಗೋಸ್ಕರ ನಾನು ಇದು ವಿಷಾದ ವ್ಯಕ್ತಪಡಿಸ್ತೀನಿ. ಈ ಥರ ಒಂದು ಸಮಾಜಕ್ಕೆ ನೋವು ಉಂಟಾಗಿತ್ತು ಅಂತಂದರೆ ಅದಕ್ಕೆ ನಾನು ಈ ಎಲ್ಲ ಸಿಬ್ಬಂದಿಗಳು ನನ್ನ ಪರವಾಗಿ ಕೆಲಸ ಮಾಡಿರೋದ್ರಿಂದ ಆ ಸಮಾಜಕ್ಕೆ ನಾನು ಕ್ಷಮೆಯನ್ನು ಸಹ ಕೇಳ್ತೀನಿ. ಜಿಲ್ಲಾಧಿಕಾರಿಗಳ ಜವಾಬ್ದಾರಿ ಇದ್ರು ರಾಜ್ಯ ಮಟ್ಟದಲ್ಲಿ ನನ್ನ ಜವಾಬ್ದಾರಿ ಇದೆ. ನಾನು ಆ ಸಮಾಜಕ್ಕೆ ಕ್ಷಮೆ ಕೇಳ್ತೀನಿ. ಮುಂದಿನ ದಿನಗಳಲ್ಲಿ ಜನಿವಾರ ಮಾತ್ರ ಅಲ್ಲ, ಲಿಂಗ ಲಿಂಗಾಯತರೆಲ್ಲ ಲಿಂಗವನ್ನ ಕಟ್ಟಿಕೊಳ್ತಾರೆ, ಅದು ಸಹ ಆಧಾರ ಇರುತ್ತೆ. ಹಾಗಾಗಿ ಯಾವ ಸಮಾಜ ಯಾವ ಜಾತಿಗೆ ಸಹ ನೋವಾಗ ತರುವಂಥದ್ದು ಯಾವುದು ಮಾರ್ಗಸೂಚಿಯನ್ನ ನಮ್ಮ ಹತ್ರ ಇಲ್ಲ. ಇರಾಂತ ಮಾರ್ಗಸೂಚಿ ಸರಿ ಇದೆ, ಅದನ್ನು ಅವ್ರಿಗೆ ತಿಳುವಳಿಕೆ ಮಾಡುವಂಥದ್ರಲ್ಲಿ ಜಿಲ್ಲಾ ಮಟ್ಟದಲ್ಲಿ ವಿಫಲ ಆಗಿದೆ ನಮ್ಮ ತಂಡ, ಅದನ್ನು ನಾವು ಒಪ್ತೀವಿ. ಮುಂದಿನ ದಿನಗಳಲ್ಲಿ ಈ ತಪ್ಪುಗಳು ಆಗದಿಲ್ಲಿರೋ ರೀತಿ, ಯಾರಿಗೂ ನೋವಾಗದಿಲ್ಲಿರೋ ರೀತಿ ಹೆಚ್ಚು ಜಾಗೃತಿ ವಹಿಸಿ ನಾವು ಪರೀಕ್ಷೆಯನ್ನು ನಡೆಸ್ತೀವಿ.
ಶಿವಮೊಗ್ಗದ ವಿಡಿಯೋನು ಕೂಡ ತಮಗೆ ತೋರಿಸಿದೆ. ಯಾವ ಒಬ್ಬ ಸಿಬ್ಬಂದಿ ಮಾತ್ರ ಅಲ್ಲ, ಅಲ್ಲಿರುವಂಥ ಪೊಲೀಸರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ, ಮೇಲ್ವಿಚಾರಕರು ಕೂಡ. ಜನಿವಾರವನ್ನ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿದ್ದಾರೆ ಅನ್ನುವಂಥ ಆರೋಪ ಇದೆ. ಇದಕ್ಕೇನು ಹೇಳ್ತೀರಿ ಸರ್? ಮತ್ತೆ ಯಾರವರು, ಅವ್ರ ಮೇಲೆ ಏನು ಆಕ್ಷನ್ ತಗೋತಾ ಇದ್ದೀರಿ?
ಈಗ ತಾವು ತೋರಿಸಿದಂತಹ ವಿಡಿಯೋದಲ್ಲಿ ಆರ್ಗ್ಯುಮೆಂಟ್ ನಡೀತಾ ಇರುವಂಥ ಸಂದರ್ಭದಲ್ಲಿ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡು ಹೇಳ್ತಾನೆ, ಪೊಲೀಸವರು ಹೇಳ್ತಾರೆ, ಆರ್ಗ್ಯುಮೆಂಟ್ ಆಗ್ತಾ ಇದೆ. ಜಿಲ್ಲಾಧಿಕಾರಿಗಳು, ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಈಗಾಗಲೇ ಒಂದು ಸಮಿತಿ ರಚನೆ ಮಾಡಿದ್ದಾರೆ. ಅಲ್ಲಿ ಇದು ನಂತರ ಆರ್ಗ್ಯುಮೆಂಟ್ ಆಗಿರುವಂಥ ವಿಡಿಯೋ. ನಿಜವಾಗಿ ಏನು ಜನಿವಾರ ಕಟ್ ಮಾಡಿಸಿದ್ರು, ತೆಗಿರಿ ಅಂತ ಆರ್ಗ್ಯುಮೆಂಟ್ ಆಯಿತು. ಈ ಸಂದರ್ಭದ್ದು ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ವೆರಿಫೈ ಮಾಡಿ ಅವರು ಒಂದು ರಿಪೋರ್ಟ್ ನಮಗೆ ಸಲ್ಲಿಸೋರಿದ್ದಾರೆ. ಹಾಗಾಗಿ ನಾನು ಈಗಲೇ ಕನ್ಕ್ಲೂಷನ್ಗೆ ಬರುವಂಥದ್ದು ತಪ್ಪಾಗುತ್ತೆ ಖಂಡಿತ. ಮತ್ತೆ ತುಂಬ ಜವಾಬ್ದಾರಿ ಇರುವಂಥವ್ರು ಇರ್ತಾರೆ ಎಲ್ಲ ಜಿಲ್ಲೆ ಜಿಲ್ಲಾಧಿಕಾರಿಗಳು, ಎಲ್ಲ I A S officer, senior I A S officer, D ಸಿಗಳಾಗಿರ್ತಾರೆ. ಹಾಗಾಗಿ ಅವರಿಗೆ ಒಂದಷ್ಟು ಸಮಯ ನಾವು ಕೊಟ್ಟಿದ್ದೀವಿ, ಅವರು ಅವರ ಹಂತದಲ್ಲಿ ತನಿಖೆ ಮಾಡ್ತಿರೋದ್ರಿಂದ. ಹಾಗಾಗಿ ಅವ್ರು ಏನು ರಿಪೋರ್ಟ್ ಕೊಡ್ತಾರೆ ಅದ್ರ ಮೇಲೆ ನಾವು ಮುಂದುವರಿತೀವಿ.
ಬೀದರ್ ವಿಚಾರಕ್ಕೆ ಬಂದ್ರೆ ಅರ್ಧ ಗಂಟೆ ನಂತರ ಜನಿವಾರ ಹಾಕ್ ಹಾಕೊಂಡೆ ನಾನು ಎಕ್ಸಾಮ್ ಬರಿತೀನಿ ಅಂದಾಗ ಅರ್ಧ ಗಂಟೆ ಅನುವು ಮಾಡಿಕೊಡ್ಲಿಲ್ಲ. ಆ ನಂತರ ಅರ್ಧ ಗಂಟೆ ಬೇಕಾದ್ರೆ ಎಕ್ಸಾಮ್ ಬರೀರಿ ಅಂತ ಹೇಳಿ ಮೇಲ್ವಿಚಾರಕರು ಫೋನ್ ಮಾಡ್ತಾರಂತೆ. ಪೇರೆಂಟ್ಸೇ ಈ ಬಗ್ಗೆ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಸೊ ಏನು ಹೇಳ್ತೀರಿ ಸರ್? ಆಮೇಲೆ ಇನ್ನೂ ಒಂದು ಅಪಹಾಸ್ಯ ಮಾಡಿದ್ದಾರೆ ಅಂತ, ಜನಿವಾರ ಇದ್ರೆ ನೀನು ನೇಣು ಹಾಕೊಂಡ್ಬಿಡ್ತಿ, ಅದಕ್ಕೆ ನಾವು ಅಲೋ ಮಾಡಲ್ಲ ಅಂತನೂ ಕೂಡ ಮಾತಾಡಿದಾರಂತೆ. ಈ ಬಗ್ಗೆ ತಮ್ಮ ಸ್ಪಷ್ಟನೆ ಏನು ಸರ್?
ಜನಿ ಬೀದರ್ ಜಿಲ್ಲೆಯಲ್ಲಿ ಜನಿವಾರ ಕುರಿದು ಅಪಹಾಸ್ಯ ಮಾಡಿರೋದ್ರ ಬಗ್ಗೆ ನಾನು ಅಲ್ಲಿರಲಿಲ್ಲ, ಹಾಗಾಗಿ ನಾನು ಕಾಮೆಂಟ್ ಮಾಡುವಂಥದ್ದು ಸರಿಯಲ್ಲ. ಆ ವಿದ್ಯಾರ್ಥಿಗೆ ನೀನು ಆಮೇಲೆ ಬಂದು ಬರಿಬೇಕಾಗಿತ್ತು ಅಂತ ಹೇಳಿದರು. ಇದು ಒಟ್ಟು ವಿದ್ಯಾರ್ಥಿ ಅಂತೂ ಮ್ಯಾಥ್ಸ್ ಬರೆದಿಲ್ಲ, ಅವನಿಗೆ ಇಂಜಿನಿಯರಿಂಗ್ ರ್ಯಾಂಕ್ ಕೊಡುವಂಥದ್ದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳು ತನಿಖೆ ಮಾಡಿ ಅವರಿಂದ ವರದಿ ತಗೊಂಡು, ಒಂದು ವೇಳೆ ನಮ್ಮ ಕಡೆಯಿಂದ ತಪ್ಪಾಗಿರುವಂಥದ್ದು ಮೇಲ್ನೋಟಕ್ಕೆ ಈಗಾಗಲೇ ಕಂಡು ಬರ್ತಾ ಇದೆ, ಜಿಲ್ಲಾಧಿಕಾರಿಗಳು ಅದನ್ನು ಒಪ್ಕೊಂಡು ಅಲ್ಲಿರೋರಿಗೆ ಕ್ರಮ ತಗೊಂಡು ಆ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸೋ ನಿಟ್ಟಲ್ಲಿ, ಅಂದರೆ ಅವನಿಗೆ ಒಂದು ವೇಳೆ ಇಂಜಿನಿಯರಿಂಗ್ ಓದಕ್ಕೆ ಅನಿಸಿತ್ತು ಅಂದರೆ ಮ್ಯಾಥ್ಸ್ ಬರೆದಿಲ್ಲ, ಅವನಿಗೆ ರ್ಯಾಂಕ್ ಬರಲ್ಲ, ಅದಕ್ಕೆ ಏನು ಪರಿಹಾರ ಕಂಡಿಡಿದು ನಾವು ಅವನಿಗೆ ಅನುಕೂಲ ಮಾಡ್ಬೋದು ಅನ್ನೋ ನಿಟ್ಟಲ್ಲಿ ನಾವು ಕ್ರಮ ತಗೊಳ್ತೀವಿ. ಜಿಲ್ಲಾಧಿಕಾರಿಗಳು ಈ ಥರ ಅಪಹಾಸ್ಯ ಮಾಡಿದ್ರು ಜನಿವಾರಕ್ಕೆ, ಅದು ಎಲ್ಲದು
ಅಲ್ಲಿ ಅಲ್ಲಿರುವಂತ ಮೇಲ್ವಿಚಾರಕರು ಮಾಡಿದ್ದಾರೆ ಅಂತ ಹೇಳಿ ಇರೋದು ಸರ್ ಆರೋಪ.
ಅದೇ ಮಾಡಿದ್ದಾರೆ ಅಂತ ಈಗ ಅದೇ ಹಿಂಗೆ ಚರ್ಚೆ ಆಗ್ತದೆ ಸಾರ್ವಜನಿಕ ವಲಯದಲ್ಲಿ, ಅಪಹಾಸ್ಯ ಮಾಡಿದ್ದಾರೆ ಅಂತ. ಈಗ ನಾನು ಜಿಲ್ಲಾಧಿಕಾರಿಗಳು ಅಲ್ಲಿರುವಂಥವ್ರು, ನಾನು ಇಲ್ಲಿರುವಂಥವನು, ಅವರು ತನಿಖೆ ಮಾಡಿ ಅಲ್ಲಿ ಅದು ಸಾಬೀತಾಗಿ ಅವ್ರು ಏನಾದ್ರೂ ಕ್ರಮ ತಗೊಳ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ನಾನು ಆ ವಿಚಾರ ನಾನು ನಾನು ಆ ಸ್ಥಳದಲ್ಲಿ ಇಲ್ದಿರೋದ್ರಿಂದ ನಾನು ಹೇಳಿದರೆ ತಪ್ಪಾಗುತ್ತೆ.
ಈಗ ಆ ವಿದ್ಯಾರ್ಥಿ ಎಕ್ಸಾಮ್ ಬರ್ದಿಲ್ಲ ಸರ್, ಹೇಗೆ ಸರ್ ಅವ್ರಿಗೆ ನ್ಯಾಯ ಹೇಗೆ ದೊರಕಿಸ್ಕೊಡ್ಬೋದು?
ಅಲ್ಲ ಅದೇನೆ ಈಗ ನೋಡಿ, ನಮ್ಮಲ್ಲಿ ಅಗ್ರಿಕಲ್ಚರು, ವೆಟರ್ನರಿ, ನರ್ಸಿಂಗು ಇದಕ್ಕೇನು ಪ್ರಾಬ್ಲಮ್ ಇಲ್ಲ ಅವನಿಗೆ.
ಸಿ ಎಸ್ ಮಾಡಬೇಕು ಅಂತ ಇದ್ರಂತೆ
ಇಂಜಿನಿಯರಿಂಗ್ ರ್ಯಾಂಕಿಗೆ ಮ್ಯಾಥ್ಸ್ ನಮ್ಮಲ್ಲಿ ಕಂಪಲ್ಸರಿ. ಅದಕ್ಕೇ ನಾವು ಡಿ ಸಿ ರಿಪೋರ್ಟ್ ತಗೊಂಡು ನಮ್ಮ ಉಸ್ತುವಾರಿ ಸ ನಮ್ಮ ಉನ್ನತ ಶಿಕ್ಷಣ ಇಲಾಖೆ ಸಚಿವರು ಹೇಳಿದ್ದಾರೆ, ವಿದ್ಯಾರ್ಥಿಗೆ ನಾವು ಅನ್ಯಾಯ ಮಾಡಿ, ಬೇರೆಯವರು ಏನು ಗಲಾಟೆ ಮಾಡ್ತಾರೆ ಅದು ಇದು ಅವ್ರವ್ರದ್ದು ಬೇರೆ ಬೇರೆ ಸ್ವಾರ್ಥ ಇರುತ್ತೆ, ನಮ್ಮದು ಫೋಕಸ್ ಓನ್ಲಿ ವಿದ್ಯಾರ್ಥಿಗಳು. ಹಾಗಾಗಿ ಈಗ ಒಂದು ಶಿವಮೊಗ್ಗದಲ್ಲಾಗಿರೋ ಅಂತ ಮುಂದೆಂದೂ ಮರುಕಳಿಸಲ್ಲ ಅಂತ ಘಟನೆ ನಾವು ಭರವಸೆ ಕೊಡ್ತೀವಿ. ಎರಡನೇ ಶಿವ ಬೀದರಲ್ಲಾಗಿರೋ ಒಂದು ಮ್ಯಾಥ್ಸಿಂದ ಪರೀಕ್ಷೆ ಬರೆದಿಲ್ಲ, ಅವನಿಗೆ ನಾವು ಹೆಂಗೆ ನ್ಯಾಯ ಕೊಡ್ಬೋದು, ಅದ್ರ ಬಗ್ಗೆ ಡಿ ಸಿ ರಿಪೋರ್ಟ್ ಬರ್ತಿದ್ದಂಗೆನೆ ಇನ್ನು ನಮಗೆ ಸಮಯ ಸಾಕಷ್ಟಿದೆ ನಾವು ರ್ಯಾಂಕ್ ಕೊಡುವಂಥದ್ದಕ್ಕೆ, ಅದರೊಳಗಡೆ ನಾವೊಂದು ತೀರ್ಮಾನ ಮಾಡಿ ವಿದ್ಯಾರ್ಥಿಗೆ ನಾವು ಅನುಕೂಲ ಮಾಡಿ ಕೊಡ್ತೀವಿ.
ಸರ್. ಈ ಎರಡು ಪ್ರಕರಣ ಹೊರತುಪಡಿಸಿ ಬೇರೆ ರಾಜ್ಯದಲ್ಲಿ ಎಲ್ಲಾದರೂ ಈ ರೀತಿಯಾದಂಥ ಏನಾದರೂ ಆರೋಪಗಳಾಗಲಿ ಅಥವಾ ತಮ್ಮ ಗಮನಕ್ಕೆ ಏನಾದರೂ ಬಂದಿದೆಯಾ?
ರಾಜ್ಯದಲ್ಲಿ ನಾನು ಹೇಳ್ತೀನಲ್ಲ, ಏಳ್ನೂರ ಎಪ್ಪತ್ತೈದು ಪರೀಕ್ಷಾ ಕೇಂದ್ರ, ಐವತ್ನಾಲ್ಕು ತಾಲೂಕು ಮತ್ತು ಜಿಲ್ಲಾ ಕೇಂದ್ರದಲ್ಲಿ ನಾವು ಪರೀಕ್ಷೆ ಮಾಡಿದ್ದೀವಿ. ಈ ಎರಡು ಘಟನೆ, ಈ ಶಿವಮೊಗ್ಗ ಘಟನೆಯೂ ನಿನ್ನೆ ಆಗಿರೋದಲ್ಲ, ಮೊನ್ನೆ ಆಗಿರೋದು, ನಿನ್ನೆ ಬೆಳಕಿಗೆ ಬಂದಿದೆ. ಬೀದರ್ದು ಮೊನ್ನೆ ಅಲ್ಲ, ನಿನ್ನೆ ಆಗಿರುವಂಥದ್ದು. ಅವರು ಇನ್ನು ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ. ಅಲ್ಲಿ ಇಲ್ಲಿ ಏನಾದ್ರೂ ಇಂಥ ಅನುಮಾನಗಳು ಗೊಂದಲಗಳಿತ್ತು ಅಂತಂದ್ರೆ ನಮಗೆ ನೇರ ಫೋನ್ ಮಾಡಿದ್ದಾರೆ ತುಂಬ ಜನ, ಬಗೆಹರಿಸಿದೀವಿ ನಾವು. ಕೆಲವರು ಬಯಾಲಜಿದು ನಾವು ಹಾಕಿದ್ವಿ, ನಾವು ನೋಡ್ಕೊಂಡಿರ್ಲಿಲ್ಲ, ಹಾಲ್ ಟಿಕೆಟ್ ಬಂದಿಲ್ಲ ನಮ್ಮ ಬಯಾಲಜಿ, ಆ ಸೆಂಟ್ರಲ್ ಬಯಾಲಜಿ ಪೇಪರೇನೇ ಇಲ್ಲ, ಅವರು ನಿಯರ್ ಬೈ ಬಯಾಲಜಿ ಸೆಂಟ್ರಿಗೆ ಕಳಿಸಿ ಪರೀಕ್ಷೆ ಬರ್ಸಿದ್ವಿ. ನಮ್ದು ಟಾಪ್ ಪ್ರಿಯಾರಿಟಿ ವಿದ್ಯಾರ್ಥಿಗಳದಿತ್ತು. ನಾವು ಫೇಸ್ ರೆಕಗ್ನೈಸೇಷನ್ ಆಫ್ ಮಾಡಿದ್ವಿ, ಬಹಳ ಸ್ಪಷ್ಟವಾಗಿ ಹೇಳಿದ್ವಿ, ಒಂದ್ ವೇಳೆ ಹುಡುಗೊಂದು ವ್ಯತ್ಯಾಸ ಬಂತು ಪರೀಕ್ಷೆಗೆ ಅವನಿಗೆ ಕೂರ್ಸಲ್ಲ ಅಂತ ಹೇಳಬೇಡಿ, ಪರೀಕ್ಷೆಗೆ ಕೂರಿಸಿ. ನಮ್ಮ ಹತ್ರ ಇಲ್ಲಿ ಆನ್ಲೈನಲ್ಲಿ ಡೇಟಾ ಬರುತ್ತೆ, ನಾವು ವೆರಿಫೈ ಮಾಡ್ತೀವಿ, ಅಂತ ತಾಂತ್ರಿಕ ದೋಷದಿಂದ ವೆರಿ ವ್ಯತ್ಯಾಸ ಬರ್ತಾ ಇದೆಯಾ ಇಲ್ಲ ನಿಜವಾಗೂ ಫೇಕ್ ಬಂದಿದ್ದಾನ ಅನ್ನೋದು ನಾವು ವೆರಿಫೈ ಮಾಡ್ತೀವಿ. ಬಟ್ ವಿದ್ಯಾರ್ಥಿ ತಕ್ಷಣಕ್ಕೆ ನೀವೇನು ಡಿಸಿಷನ್ ತಗೊಂಡ್ಬೇಡಿ, ನೀವು ಪರೀಕ್ಷೆ ಬರ್ಸಿ. ಯಾಕೆಂದ್ರೆ ಪರೀಕ್ಷೆ ಬರದಿಯೋದು ಇಂಪಾರ್ಟೆಂಟು, ವಿದ್ಯಾರ್ಥಿದು ರಿಸಲ್ಟ್ ಶೀಟ್ ನಮ್ಮ ಹತ್ರ ಇರುತ್ತೆ, ರಿಸಲ್ಟ್ ಕೂಡ ಅಷ್ಟೊತ್ತಿಗೆ ನಮಗೆ ತೀರ್ಮಾನ ಮಾಡೋದಕ್ಕೆ ಸಾಕಷ್ಟು ಸಮಯ ಇರುತ್ತೆ. ಹಾಗಾಗಿ ನಾವು ಅದೇ ಥರ ಸ್ಪಷ್ಟವಾಗಿ ಕೊಟ್ಟಿದ್ವಿ. ಬೇರೆ ರಾಜ್ಯದಲ್ಲಿ ಎಲ್ಲ ಕಡೆ ತುಂಬಾ ಸುಸೂತ್ರವಾಗಿ ಪರೀಕ್ಷೆ ಆಗಿದೆ.
ಈ ಎರಡು ಪ್ರಕರಣದ ಹಿನ್ನೆಲೆಯಲ್ಲಿ ಯಾವಾಗ ನೀವು ಕ್ರಮ ಕೈಗೊಳ್ತೀರಿ ಮತ್ತು ನ್ಯಾಯ ಯಾವಾಗ ಸಿಗುತ್ತೆ?
ಒಂದು ನ್ಯಾಯ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇಂಥದ್ದು ಯಾವುದೇ ಪರೀಕ್ಷೆನಲ್ಲಿ ಆಗದಿಲ್ದಿರೋ ಥರ ನೋಡ್ಕೊಳ್ಳುವಂಥದ್ದು ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ನೆಕ್ಸ್ಟ್ ಎಷ್ಟು ಸೆನ್ಸಿಟೈಸ್ ಮಾಡಬೇಕು ಅನ್ನುವಂಥದ್ದು ಹೇಳಿದ್ದೀನಿ. ಈಗ ಬ್ರಾಹ್ಮಣ ಸಮಾಜಕ್ಕೆ ನೋವಾಗಿರುವಂಥದ್ದಕ್ಕೆ ನಾನು ಕ್ಷಮೆ ಸಹ ಯಾಚಿಸಿದ್ದೀನಿ, ವಿಷಾದ ವ್ಯಕ್ತಪಡಿಸಿದ್ದೀನಿ. ಜಿಲ್ಲಾ ಮಟ್ಟದಲ್ಲಿ ಆಗಿರುವಂಥದ್ದು ಘಟನೆಗೆ ನಾನು ಕ್ಷಮೆ ಕೇಳಿದ್ದೀನಿ. ಆಕ್ಚುಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆಗುವಂಥದ್ದು ಪರೀಕ್ಷೆ. ಇನ್ನು ಬೀದರ್ ವಿದ್ಯಾರ್ಥಿದು ಪರೀಕ್ಷೆ ಬರೆದಿಲ್ಲ, ಅವನಿಗೆ ನಾವು ನ್ಯಾಯ ಕೊಡಬೇಕು. ಮ್ಯಾಥ್ಸು ಇಂಜಿನಿಯರ್ ರ್ಯಾಂಕಿಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳ ವರದಿ ಬರ್ತಿದ್ದಂಗೆನೆ ನಾವು ನಮ್ಮ ಬೋರ್ಡಲ್ಲಿ ಇಟ್ಟು ಅದ್ರ ಬಗ್ಗೆ ಏನು ನಾವು ತೀರ್ಮಾನ ಮಾಡ್ಬೋದು, ಅವನಿಗೆ ರ್ಯಾಂಕ್ ಕೊಡೋದ್ರ ಬಗ್ಗೆ ಅನ್ನುವಂಥದ್ದು. ಯಾಕೆಂದ್ರೆ ನಮಗೆ ರಿಸಲ್ಟ್ ಕೊಡೋದಕ್ಕೆ ಇನ್ನೂ fifteen days twenty days time ಇದೆ.
ನಿರ್ಲಕ್ಷ್ಯ ಯಾರು ವಹಿಸಿದ್ದಾರೆ, ಅವ್ರ ಮೇಲೆ ಯಾವ ಕ್ರಮ ಆಗುತ್ತೆ?
ಅದೇ ನಿರ್ಲಕ್ಷ್ಯ ವಹಿಸಿರೋರ ಮೇಲೆ ಬಿಲ್ಕುಲ್ ಕ್ರಮ ಆಗುತ್ತೆ. ಒಂದು ಜಿಲ್ಲಾಧಿಕಾರಿಗಳ ಹಂತದಲ್ಲಿತ್ತು ಅಂತಂದ್ರೆ ಡಿ ಸಿ ಅಪಾಯಿಂಟ್ ಮಾಡಿರೋದು ಅವ್ರ ಹಂತದಲ್ಲಾಗುತ್ತೆ. ಒಂದ್ ವೇಳೆ ಅವರು ಗ್ರೂಪ್ ಬಿ ಎ ಆಫೀಸರ್ ಆಗಿದ್ರೆ ಅವರು ಏನು ಕ್ರಮ ತಗೊಳೋದಕ್ಕಾಗಲ್ಲ, ಅದು ನಮಗೆ ವರದಿ ಕಳಿಸ್ತಾರೆ, ನಾವು ಕ್ರಮ ಸರ್ಕಾರದ ಹಂತದಲ್ಲಿ ಕ್ರಮ ತಗೊಳ್ತಾರೆ.
ಅಮಾನತು ಮಾಡ್ತೀರಾ ಸರ್, ಏನಾಗುತ್ತೆ ಮುಂದಿನ ಕ್ರಮ?
ಈಗ ಏನು ವಿಷಯ ಅಂತಂದ್ರೆ ಈಗ ಈ ತಪ್ಪು ಸಾಬೀತಾಗಬೇಕು ಮೇಲ್ನೋಟಕ್ಕೆ ಮಾಡಿರುವಂಥವ್ರು ಯಾರು, ಏನು ಜೋ ಅದು. ಯಾಕಂದ್ರೆ ಡಿ ಸಿ ಆಲ್ಸೋ ತುಂಬ ಜವಾಬ್ದಾರಿ ಇರುವಂಥವ್ರು ಇರ್ತಾರೆ. ಡಿ ಸಿ ಅವರು ಏನು ಇದಿಲ್ಲ, ತುಂಬ ಸೀನಿಯರ್ I A S officer ಇರ್ತಾರೆ. ಅವರು ಅದನ್ನು ಬಹಳ ಸ್ಪಷ್ಟವಾಗಿ ನಮಗೆ ಕೊಡ್ತಾರೆ, ಏನು ತಪ್ಪು ಮಾಡಿದ್ದಾರೆ, ಏನು ಕ್ರಮ ಆಗಬೇಕು ಅಂತ. ಅದ್ರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ, ನಾವು ಖಂಡಿತ ಅದನ್ನ ಮಾಡ್ತೀವಿ.
ಇದು ಕೆ ಕಾರ್ಯನಿರ್ವಾಹಕ ನಿರ್ದೇಶಕ ಅಂತ ಪ್ರಸ ಪ್ರಸನ್ನ ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.